ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ನಗರದ ಪ್ರವಾಸಿ ಮಂದಿರದಲ್ಲಿ ದಿನಾಂಕ 28-9-2025ರಂದು ಸುಮಾರು 49 ಅಲೆಮಾರಿ ಸಮುದಾಯದ ಮುಖಂಡರುಗಳಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಲೆಮಾರಿ ಸಮುದಾಯದ ಮುಖಂಡರುಗಳು ಮಾತನಾಡಿ, ತಮ್ಮ ಜನಾಂಗಕ್ಕೆ ಒಳ ಮೀಸಲಾತಿಯಲ್ಲಿ ಅನ್ಯಾಯವಾಗಿರುವುದನ್ನು ಖಂಡಿಸಿ ಅಕ್ಟೋಬರ್ 2ರಂದು ದೆಹಲಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಲೆಮಾರಿ ಸಮುದಾಯದ ಸಹಸ್ರಾರು ಮುಖಂಡರುಗಳು ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡುವುದರ ಬಗ್ಗೆ ಮಾಹಿತಿ ನೀಡಿದರು. ಸುಮಾರು 2 ತಿಂಗಳಿನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಲೆಮಾರಿ ಸಮುದಾಯದ ಮುಖಂಡರುಗಳು ಪ್ರತಿಭಟನೆ ಮಾಡುತ್ತಿದ್ದು, ರಾಜ್ಯ ಸರ್ಕಾರ ಇವರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸುತ್ತಿಲ್ಲದಿರದ ಕಾರಣ ಅಕ್ಟೋಬರ್ 2 ಗಾಂಧಿ ಜಯಂತಿ ದಿನದಂದು ದೆಹಲಿಗೆ ತೆರಳಿ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯನ್ನು ಭೇಟಿಯಾಗಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡುವುದರ ಬಗ್ಗೆ ಮಾಹಿತಿ ನೀಡಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಧ್ಯಕ್ಷರಾದ ವಿ ಸಣ್ಣ ಅಜ್ಜಯ್ಯ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಡೋಂಬರ್ ಸಮಾಜದ ಡಿ ಸಿದ್ದಪ್ಪ, ಸಿಂಧೋಳಿ ಸಮಾಜದ ರಾಜ್ಯ ಉಪಾಧ್ಯಕ್ಷರಾದ ಬಿ ದುರ್ಗೇಶ್ ಹಾಗೂ ಚನ್ನದಾಸ ಸಮಾಜದ ತಾಲೂಕು ಅಧ್ಯಕ್ಷರಾದ ಬಾಬಣ್ಣ, ಡಕ್ಕಲಿಗರ ಸಮಾಜ ಜಿಲ್ಲಾಧ್ಯಕ್ಷರಾದ ರಾಮಣ್ಣ ಹಾಗೂ ಆದಿಜೋಗಿ ಸಮಾಜದ ತಾಲೂಕು ಅಧ್ಯಕ್ಷರಾದ ಡಿ ನಾಗರಾಜ್, ಡೋಂಬರ್ ಸಮಾಜದ ಅಧ್ಯಕ್ಷರಾದ ಬಿ ರಾಜೀವ್ ಕುಮಾರ್, you Vinayak ಹಾಗೂ ಸಮಾಜದ ಇನ್ನೂ ಅನೇಕ ಮುಖಂಡರುಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ಉಮರ್ ಫಾರೂಕ್, SMART NEWS KANNADA, Harapanahalli.
ಮತ್ತೆ ಮರುಪ್ರಸಾರಗಳನ್ನು ಮಾಡ್ತಾರೆ. ಕೆಲಸಕ್ಕೆ ಬರದ ವಿಚಾರ, ಸಮಾಜಕ್ಕೆ ಏನು ಬೇಕಾದ ಬರದೇ ಇರತಕ್ಕಂಥ ವಿಚಾರಗಳು ಅವ್ರಿಗೆ ಬೇಕಾಗಿದೆ ವಿನಃ ನಾವು ಸುಮಾರು ನೂರಾರು ವರ್ಷ, ಸಾವಿರಾರು ವರ್ಷದಿಂದ ಅಲೆಮಾರಿಗಳು ಹೆಂಗಿದ್ವು ಈಗಲೂ ಹಂಗಾಗಿದೆ. ಕೆಲವೊಬ್ಬರು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಎಜುಕೇಶನ್ ಪಡ್ಕೊಂಡು, ಅದು ಯಾವ ಕಾರಣ ಅಂತ ಹೇಳಿದ್ರೆ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮಗೆ ದೇವರೇ ವಿನಃ ಇದು ಯಾವುದೇ ರಾಜಕೀಯ ನಾಯಕರುಗಳು ಏನು ಹೇಳ್ತಾರಲ್ಲ ವೇದಿಕೆಗಳಲ್ಲಿ ದೊಡ್ಡ ದೊಡ್ಡ ಭಾಷಣಗಳು ಮಾಡ್ತಕ್ಕಂಥ ರಾಜಕೀಯ ನಾಯಕರು ಸುಮ್ಮನೆ ಅವ್ರ ಭಾಷಣಗಳಿಗೆ ಅಷ್ಟೇ ಅವ್ರು ಸೀಮಿತ ವಿನಃ ನಮ್ಮ ನಿಜವಾಗ್ಲೂ ನಮ್ಮ ಅಲೆಮಾರಿಗಳಿಗಾಗಿರ್ಬೋದು, ಶೋಷಿತ ಸಮಾಜಗಳಿಗಾಗಿರ್ಬೋದು, ಅವರು ಬರೀ ಭಾಷಣಗಳಷ್ಟೇ. ನಾವಿವತ್ತು ನಾವು ತಿಳ್ಕೊಂಡಿರ್ತಕ್ಕಂಥದ್ದು ಡಾಕ್ಟರ್ BR Ambedkar ಹೇಳಿರ್ತಕ್ಕಂಥ ಶಿಕ್ಷಣ ಮಾತ್ರ. ನಾವು ಇವತ್ತು ಏನು ಶಿಕ್ಷಣವನ್ನು ಪಡ್ಕೊಂಡ್ರೆ ಮಾತ್ರ ನಾವು ಮುಂದೆ ಬರ್ಬೇಕು ಚಾನ್ಸಸ್ ಸಾಧ್ಯತೆ ಇದೆ ಅಂತ ಹೇಳಿ ನಮ್ಮ ಮಕ್ಕಳುಗಳಿಗೆಲ್ಲ ಶಾಲೆಗಳಿಗೆ ಹಾಕೊಂಡ್ವಿ. ಆದ್ರೆ ಬರೀ ಶಿಕ್ಷಣವನ್ನು ಪಡ್ಕೋಬೇಕಂತ ಹೇಳಿದ್ರೆ ಮುಂದೆ ಅದು ಒಂದು ನಮ್ಮ ಮನೆಗಳು ಮುಂದುವರಿಬೇಕಂತಂದ್ರೆ ಒಂದು ಶಿಕ್ಷಣದ ಆದ ನಂತರ ಉದ್ಯೋಗ ಬೇಕು. ನಮಗೆ ಉದ್ಯೋಗಗಳು ಮರೀಚಿಕೆ. ಯಾಕಂದ್ರೆ ನಾವೆಲ್ಲ ಇವತ್ತು ಇರ್ತಕ್ಕಂಥವ್ರು ಹೆಂಗಿದೀವಿ ಅಂತ ಹೇಳಿದ್ರೆ ಟೆಂಟ್ಗಳಲ್ಲಿ, ಭಿಕ್ಷಾಟನೆ ಮಾಡ್ಕಂತ ಜೀವನಗಳನ್ನ ಮಾಡ್ತಕ್ಕಂಥ ಜನ. ನಮ್ಗೆ ಯಾವುದು ಆರ್ಥಿಕವಾಗಿ ನಾವು ಬಲಾಢ್ರಿಲ್ಲ, ಶೈಕ್ಷಣಿಕವಾಗಿ ಕೂಡ ನಾವು ಅಷ್ಟು ಕಷ್ಟ ಇದ್ದೀವಿ. ಆಮೇಲೆ ರಾಜಕೀಯವಾಗಿ ಅಂತ ನಮ್ಮನ್ನು ಯಾವ ಗುರ್ತಕ್ಕಂಥ ಕೆಲಸವನ್ನಿಲ್ಲ. ಎಲ್ಲೋ ಒಬ್ಬೊಬ್ರು ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರೋದು ಬಿಟ್ಟರೆ ನಮಗೆ ಇಲ್ಲಿವರೆಗೂ ಕೂಡ ನಾವು ರಾಜಕೀಯವಾಗಿ ಅಂತ ಬಲಾಢ್ರಿಲ್ಲ. ಆದ್ರೆ ಇವತ್ತು ಯಾವುದೇ ಸರ್ಕಾರಗಳಾಗಿರ್ಬೋದು, ಬಲಾಢ್ಯರ ಪರವಾಗಿದ್ರೆ ಅದೊಂದು ಸರ್ಕಾರ ಅಂತ ಅನ್ಸೋದಿಲ್ಲ ಅವ್ರಿಗೆ. ಅವ್ರು ನಮ್ಮ ಸರ್ಕಾರದ ಅವಶ್ಯಕತೆನೇ ಇಲ್ಲ. ಶೋಷಿತರ ಪರವಾಗಿ ಮಾತುಗೊಮ್ಮೆ ಹೇಳ್ತಿರ್ತಾರೆ, ನಾವು ಶೋಷಿತರ ಪರವಾಗಿ ಸಮ ಸಮಾಜ ನಿರ್ಮಾಣ ಮಾಡ್ತೇವೆ, ಸಾಮಾಜಿಕ ನ್ಯಾಯವನ್ನು ಕೊಡ್ತೇವೆ ಅಂತಕ್ಕಂಥ ಬದ್ಧತೆಯನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾತು ಮಾತು ಹೇಳ್ತಾ ಇರ್ತಾರೆ, ದೊಡ್ಡದಾಗಿ ಭಾಷಣ ಮಾಡ್ತಿರ್ತಾರೆ. ನಾವು ಅವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನೀವು ಬರೀ ಭಾಷಣಕ್ಕಷ್ಟೇ ಸೀಮಿತ ಆಗ್ಬೇಡ್ರಿ ಸಿದ್ದರಾಮಯ್ಯನವರೇ. ನಿಮ್ಗೆ ದೊಡ್ಡ ಇನ್ನು ಕಪ್ಪು ಚುಕ್ಕಿ ನಿಮ್ಮ ಜೀವನದಲ್ಲಿ ನೀವು ಮಾಡಿರ್ಬೋದು, ನೀವು ಭಾಗ್ಯಗಳನ್ನು ಕೊಟ್ಟಿರ್ಬೋದು, ಸಾಕಷ್ಟು ಭಾಗ್ಯಗಳನ್ನ ನೀಡಿರ್ಬೋದು. ಆದ್ರೆ ನಮ್ಮ ಕಡೆ ಇದು ಗಮನ ಕೊಟ್ಟು ದಯಮಾಡಿ ಈ ವಿಚಾರವನ್ನ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗೋವಾಗಿ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಎಲ್ಲರ ಅಲೆಮಾರಿಗಳ ಜನಾಂಗದ ಪರವಾಗಿ ನಿಮಗೆ ಧನ್ಯವಾದ ತಿಳಿಸ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ SC ST ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯಾಧ್ಯಕ್ಷ ಆದಂಥ ನಾನು ವಿ ಸಣ್ಣಜ್ಜಯ್ಯ, ವಿಜಯನಗರ ಜಿಲ್ಲೆಯಿಂದ ಇಡೀ ಕರ್ನಾಟಕದ ತುಂಬ 31 ಜಿಲ್ಲೆಯಿಂದ 2ನೇ ತಾರೀಕಿಗೆ ದಿಲ್ಲಿಗೆ ಚಲೋ ಅಂತ ಕೊಡ್ತಾ ಇದೀವಿ. ದಿಲ್ಲಿಗೆ ಚಲೋ ಅಂತ ಚಳವಳಿ ಮಾಡಲಿಕ್ಕೆ ಏನು ಕರೆ ಕೊಡ್ತಾ ಇದೀವಿ ಅಂದರೆ, 19ನೇ ತಾರೀಕು 8ನೇ ತಿಂಗಳು 2025ರಂದು ಕ್ಯಾಬಿನೆಟ್ನಲ್ಲಿ ನಡೆದಂಥ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಅನ್ಯಾಯವಾಗಿರುವ ಬಗ್ಗೆ ಅಲ್ಲಿಂದ ಇಲ್ಲಿವರೆಗಾದರೂ ಹೋರಾಟ ಮಾಡ್ಕೊಂತ ಬಂದೀವಿ. ಹಾಗಾದರೂ ಇಲ್ಲಿವರೆಗಾದರೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಯಾಕಂದರೆ ಬಡವರ ಪರ ನ್ಯಾಯ ಇಲ್ಲ ಇದು. ಬಲಾಢ್ಯವಾದಂಥ ಮತ ಬ್ಯಾಂಕ್ ಇರ್ತಕ್ಕಂಥ, ರಾಜಕೀಯ ಕುತಂತ್ರ ಇರ್ತಕ್ಕಂಥ ಅಂತರಿಗೆ ಮಾತ್ರ ಇದು ಒಳ ಮೀಸಲಾತಿ ಆಗಿದೆ. ಹಾಗಾಗಿ ಇದು 1% ಎ ನಾಗಮೋಹನ್ ದಾಸ್ ಅವರು ಎ ವರ್ಗದಲ್ಲಿ ಕೊಟ್ಟಿರ್ತಕ್ಕಂಥ ಶಿಫಾರಸ್ಸಿನಂತೆ ಆಗಬೇಕು. ಮತ್ತು ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಕೊಟ್ಟಿದೆ. ಆ ಗೈಡೆನ್ಸ್ ಪ್ರಕಾರ ಏನು ಹಿಂದುಳಿದಂಥ ಸಮುದಾಯಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂಥ ಆರ್ಥಿಕ ಯಾವುದೋ ಒಂದು ಸಂವಿಧಾನವನ್ನು ಗಂಧ ಇಲ್ದಂಗೆ ಸಂವಿಧಾನದಲ್ಲಿ ಅಡಿಯಲ್ಲಿ ಯಾವುದೋ ಸೌಲಭ್ಯಗಳು ಪಡಿಲಂಥ ಸಮುದಾಯಗಳನ್ನ ಅಲ್ಲಿ ಮೀಸಲಾತಿ ಕಲ್ಪಿಸಲಿಕ್ಕೆ ಇದು ಅರ್ಹರು ಅಂತ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ಕೊಟ್ಟಾಗ ಇವರು ಸುಪ್ರೀಂ ಕೋರ್ಟು ಪಾಲನೆ ಮಾಡಲಿಲ್ಲ, ಆಯೋಗಗಳನ್ನು ಪಾಲನೆ ಮಾಡಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವರೇ, ನೀವು ನಮ್ಮ ಆಯೋಗದ ಶಿಫಾರಸು ಮತ್ತು ಸುಪ್ರೀಂ ಕೋರ್ಟಿನ ಶಿಫಾರಸಿನ ಮೇಲೆ ನೀವು ಇವತ್ತು ಕಾಲ ಮಿಂಚಿಲ್ಲ, ನೀವು ಅದನ್ನು ಸರಿಪಡಿಸ್ಬೋದು. ಯಾಕಂದ್ರೆ ನೀವು ಸಂವಿಧಾನದ ಅಡಿಯಲ್ಲಿ ನೀವು ಕ್ಯಾಬಿನೆಟ್ ಮಾಡಿ ಸಚಿವರನ್ನು ಕರ್ಕೊಂಡು ಮಾಡಿಲ್ಲ. ಯಾಕಂದ್ರೆ 222 ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ MLAಗಳು ಸಹ ನಮ್ಮ ಪರವಾಗಿ, 49 ಸಮುದಾಯಗಳ ಪರವಾಗಿ ನೀವು ಮಾತಾಡಿಲ್ಲ. ಯಾಕಂದ್ರೆ ನೀವು ಮತ ಬ್ಯಾಂಕ್ ನೋಡಬೇಡಿ. ಮತ ಬ್ಯಾಂಕ್ ನೋಡಕ್ ಹೋದ್ರೆ ನೀವು ಮುಂದಿನ ದಿನಮಾನದಲ್ಲಿ ನಿಮ್ಮನ್ನ ಪರಿಣಾಮಗಳನ್ನ ನೆಟ್ಟಿಗಿರಲ್ಲ. ಸಿದ್ದರಾಮಯ್ಯನವರೇ, ಯಾಕೆ ಹೇಳ್ತಾ ಇದೀವಿ ಅಂದ್ರೆ 49 ಸಮುದಾಯಗಳು ಇವತ್ತಿಗೂ ಸ್ವಾತಂತ್ರ್ಯ ಬಂದು 79 ವರ್ಷ ಆದ್ರೂ ಜಾತಿ ಪ್ರಮಾಣ ಪತ್ರಕ್ಕೆ ಸಮಸ್ಯೆಗಾಗಿ ಅಲ್ದಾಡ್ತಾ ಇದೀವಿ, ಆ ನಿವೇಶನಕ್ಕಾಗಿ ಅಲ್ದಾಡ್ತಾ ಇದೀವಿ. ನಾವು ಮನೆ ಇಲ್ದನೆ ಗುಡಿ ಗುಂಡಾರದಲ್ಲಿ ಜೋಪಡಿಯಲ್ಲಿ ಜೀವನ ಮಾಡ್ತಕ್ಕಂಥ ಇಂಥ ಸಮುದಾಯಗಳಿಗೆ ನೀವು ಮೀಸಲಾತಿ ಕೊಡಲಿದ್ರೆ ಇನ್ನೆಂಥ ಉಳ್ಳವರಿಗೆ, ಬಲಾಢ್ಯವಾದಂಥ ಸಮುದಾಯಗಳಿಗೆ ನೀವು ಮೀಸಲಾತಿ ಕೊಡಲಿಕ್ಕೆ ಹೋಗ್ತಾ ಇದ್ದೀರಿ. ಹಾಗಾಗಿ ಈ ನಾವು ಕೋರ್ಟಿಗೆ ಹೋಗಕ್ಕೂ ನಾವು ಭಿಕ್ಷೆ ಬೇಡ್ಕೊಂಡಾದ್ರೂ ಕೋರ್ಟಿಗೆ ಹೋಗ್ತೀವಿ, ಅದೇನು ತಪ್ಪೇನಿಲ್ಲ. ಯಾಕಂದ್ರೆ ಭಿಕ್ಷಾ ಸ್ವಾತಂತ್ರ್ಯ ಬಂದು 1279 ವರ್ಷ ಆದರೂ ನಾವು 12ನೇ ಶತಮಾನದಲ್ಲಿ ಇಲ್ಲಿವರೆಗಾದ್ರೂ ನಾವು ಸಂಸ್ಕೃತಿ ಕಾಪಾಡ್ಕೊಂತ ಬಂದಂಥ ಸಮುದಾಯಗಳು ಅಂದರೆ 49 ಸಮುದಾಯಗಳು. ಯಾಕೆ ಹೇಳ್ತಾ ಇದ್ದೀನಿ, 49 ಸಮುದಾಯಗಳು ವೇಷಭೂಷಣಗಳು, ರಾಮಾಯಣ, ಮಹಾಭಾರತ, ಹರಿಕತೆಗಳನ್ನು ನಾವು ಹೇಳ್ಕೊಂಡು ಇಲ್ಲಿವರೆಗಾದರೂ ಸಂಸ್ಕೃತಿ ಕಾಪಾಡ್ಕೊಂತ ಬಂದಂಥ 12ನೇ ಶತಮಾನದಲ್ಲಿ ಇರ್ತಕ್ಕಂಥ 49 ಸಮುದಾಯಗಳು ರಾಜರ ಮಹಾರಾಜರ ಕಾಡಿಂದ. ಅಂಥ ಸಮುದಾಯಗಳಿಗೆ ನೀವು ಅನ್ಯಾಯ ಮಾಡಬೇಡಿ. ಅನ್ಯಾಯ ಮಾಡಿದಿರಿ, ಆದರೆ ಅದನ್ನು ನೀವು ತಿದ್ಕೊಂಡು ಇದು ಮಾಡ್ಕೋಬೇಕು. ಮುಂದಿನ ದಿನಮಾನದಲ್ಲಿ 2ನೇ ತಾರೀಕಿಗೆ ದಿಲ್ಲಿಗೆ ಹೋಗ್ತಾ ಇದೀವಿ. ದಿಲ್ಲಿಗೆ ಹೋಗೋದಕ್ಕೆ ನಾವು ರಾಜೀವ್ ಗಾಂಧಿನ ಮತ್ತೆ ಮಲ್ಲಿಕಾರ್ಜುನ ಖರ್ಗೆನ ಕಾಣ್ಲಿಕ್ಕೆ ಹೋಗ್ತಾ ಇದೀವಿ. ಶಾಂತಿಯುತವಾಗಿ ಹೋರಾಟ, ರಾಹುಲ್ ಗಾಂಧಿ ಅವ್ರನ್ನ ಎಲ್ಲರೂ ಈ ಕರೆ ಕೊಟ್ಕೊಂಡು ಎಲ್ಲರೂ ಬಂದಾರೆ. ಇವತ್ತು ಸಭೆಯಲ್ಲಿ ನಾವು IB ಒಳಗ ಸಭೆ ಮಾಡಿದ್ದೀವಿ. ಎಲ್ಲ ನಮ್ಮ 49 ಸಮುದಾಯದಲ್ಲಿ ಬರ್ತಕ್ಕಂಥ ಎಲ್ಲ ಮುಖಂಡರು ಬಂದು ಇವತ್ತಿನ ದಿನ ಪತ್ರ ಚಳವಳಿಗೆ ದಿಲ್ಲಿಗೆ ಹೋಗ್ಲಿಕ್ಕೆ ನಾವು ಚಳವಳಿ ಮಾಡಲಿಕ್ಕೆ ಎಲ್ಲರೂ ಬಂದಿದ್ದಾರೆ. ನಾವು ಇವತ್ತು ಕರೆ ಕೊಡ್ತಾ ಇದೀವಿ. ಈ ಸಾಮ್ರಾಟ್ ನ್ಯೂಸು, ನಮ್ಮ ಸ್ಮಾರ್ಟ್ ನ್ಯೂಸು ಎಲ್ಲ ಧನ್ಯ ಪತ್ರಿಕೆ ಮಾಧ್ಯಮದವರಿಗೂ ಸಾಮ್ರಾಟ್ ನ್ಯೂಸಿಗೆ ನಾವು ಯಾವತ್ತಿಗೂ ನಾವು ಚಿರಋಣಿ ಇರ್ತೀವಿ ಅಂತ ಹೇಳ್ಕೊಂಡು ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ.
ಇದ್ದೀವಿ. ನಮ್ಮ ಕಡೆಗೆ ಗಮನ ಕೊಟ್ಟು ದಯಮಾಡಿ ಈ ವಿಚಾರವನ್ನು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗೋವಾಗಿ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಎಲ್ಲರ ಅಲೆಮಾರಿಗಳ ಜನಾಂಗದ ಪರವಾಗಿ ನಿಮಗೆ ಧನ್ಯವಾದ ತಿಳಿಸ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ SC ST ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯಾಧ್ಯಕ್ಷ ಆದಂಥ ನಾನು ವಿ ಸಣ್ಣಜ್ಜಯ್ಯ, ವಿಜಯನಗರ ಜಿಲ್ಲೆಯಿಂದ ಇಡೀ ಕರ್ನಾಟಕದ ತುಂಬ 31 ಜಿಲ್ಲೆಯಿಂದ 2ನೇ ತಾರೀಕಿಗೆ ದಿಲ್ಲಿಗೆ ಚಲೋ ಅಂತ ಕೊಡ್ತಾ ಇದೀವಿ. ದಿಲ್ಲಿಗೆ ಚಲೋ ಅಂತ ಚಳವಳಿ ಮಾಡಲಿಕ್ಕೆ ಏನು ಕರೆ ಕೊಡ್ತಾ ಇದೀವಿ ಅಂದರೆ, 19ನೇ ತಾರೀಕು 8ನೇ ತಿಂಗಳು 2025ರಂದು ಕ್ಯಾಬಿನೆಟ್ನಲ್ಲಿ ನಡೆದಂಥ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಅನ್ಯಾಯವಾಗಿರುವ ಬಗ್ಗೆ ಅಲ್ಲಿಂದ ಇಲ್ಲಿವರೆಗಾದರೂ ಹೋರಾಟ ಮಾಡ್ಕೊಂತ ಬಂದೀವಿ. ಹಾಗಾದರೂ ಇಲ್ಲಿವರೆಗಾದರೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಯಾಕಂದರೆ ಬಡವರ ಪರ ನ್ಯಾಯ ಇಲ್ಲ ಇದು. ಬಲಾಢ್ಯವಾದಂಥ ಮತ ಬ್ಯಾಂಕ್ ಇರ್ತಕ್ಕಂಥ, ರಾಜಕೀಯ ಕುತಂತ್ರ ಇರ್ತಕ್ಕಂಥ ಅಂಥರಿಗೆ ಮಾತ್ರ ಇದು ಒಳ ಮೀಸಲಾತಿ ಆಗಿದೆ. ಹಾಗಾಗಿ ಇದು 1% ಎ ನಾಗಮೋಹನ್ ದಾಸ್ ಅವರು ಎ ವರ್ಗದಲ್ಲಿ ಕೊಟ್ಟಿರ್ತಕ್ಕಂಥ ಶಿಫಾರಸ್ಸಿನಂತೆ ಆಗಬೇಕು. ಮತ್ತು ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಕೊಟ್ಟಿದೆ. ಆ ಗೈಡೆನ್ಸ್ ಪ್ರಕಾರ ಏನು ಹಿಂದುಳಿದಂಥ ಸಮುದಾಯಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂಥ ಆರ್ಥಿಕ ಯಾವುದೋ ಒಂದು ಸಂವಿಧಾನವನ್ನು ಗಂಧ ಇಲ್ದಂಗೆ ಸಂವಿಧಾನದಲ್ಲಿ ಅಡಿಯಲ್ಲಿ ಯಾವುದೋ ಸೌಲಭ್ಯಗಳು ಪಡಿಲಂಥ ಸಮುದಾಯಗಳನ್ನ ಅಲ್ಲಿ ಮೀಸಲಾತಿ ಕಲ್ಪಿಸಲಿಕ್ಕೆ ಇದು ಅರ್ಹರು ಅಂತ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ಕೊಟ್ಟಾಗ ಇವರು ಸುಪ್ರೀಂ ಕೋರ್ಟು ಪಾಲನೆ ಮಾಡಲಿಲ್ಲ, ಆಯೋಗಗಳನ್ನು ಪಾಲನೆ ಮಾಡಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವರೇ, ನೀವು ನಮ್ಮ ಆಯೋಗದ ಶಿಫಾರಸ್ಸು ಮತ್ತು ಸುಪ್ರೀಂ ಕೋರ್ಟಿನ ಶಿಫಾರಸ್ಸಿನ ಮೇಲೆ ನೀವು ಇವತ್ತು ಕಾಲ ಮಿಂಚಿಲ್ಲ, ನೀವು ಅದನ್ನು ಸರಿಪಡಿಸ್ಬೋದು. ಯಾಕಂದ್ರೆ ನೀವು ಸಂವಿಧಾನದ ಅಡಿಯಲ್ಲಿ ನೀವು ಕ್ಯಾಬಿನೆಟ್ ಮಾಡಿ ಸಚಿವರು ಕರ್ಕೊಂಡು ಮಾಡಿಲ್ಲ. ಯಾಕಂದ್ರೆ 222 ಕ್ಷೇತ್ರದಲ್ಲಿ ಇರ್ತಕ್ಕಂಥ MLAಗಳು ಸಹ ನಮ್ಮ ಪರವಾಗಿ, 49 ಸಮುದಾಯಗಳ ಪರವಾಗಿ ನೀವು ಮಾತಾಡಿಲ್ಲ. ಯಾಕಂದ್ರೆ ನೀವು ಮತ ಬ್ಯಾಂಕ್ ನೋಡಬೇಡಿ. ಮತ ಬ್ಯಾಂಕ್ ನೋಡಕ್ ಹೋದ್ರೆ ನೀವು ಮುಂದಿನ ದಿನಮಾನದಲ್ಲಿ ನಿಮ್ಮನ್ನ ಪರಿಣಾಮಗಳನ್ನ ನೆಟ್ಟಿಗಿರಲ್ಲ. ಸಿದ್ದರಾಮಯ್ಯನವರೇ, ಯಾಕೆ ಹೇಳ್ತಾ ಇದೀವಿ ಅಂದ್ರೆ 49 ಸಮುದಾಯಗಳು ಇವತ್ತಿಗೂ ಸ್ವಾತಂತ್ರ್ಯ ಬಂದು 79 ವರ್ಷ ಆದರೂ ಜಾತಿ ಪ್ರಮಾಣಪತ್ರಕ್ಕೆ ಸಮಸ್ಯೆಗಾಗಿ ಅಲ್ದಾಡ್ತಾ ಇದೀವಿ, ಆ ನಿವೇಶನಕ್ಕಾಗಿ ಅಲ್ದಾಡ್ತಾ ಇದೀವಿ. ನಾವು ಮನೆ ಇಲ್ದನೆ ಗುಡಿ ಗುಂಡಾರದಲ್ಲಿ ಜೋಪಡಿಯಲ್ಲಿ ಜೀವನ ಮಾಡ್ತಕ್ಕಂಥ ಇಂಥ ಸಮುದಾಯಗಳಿಗೆ ನೀವು ಮೀಸಲಾತಿ ಕೊಡ್ಲಿದ್ರೆ ಇನ್ನೆಂಥ ಉಳ್ಳವರಿಗೆ, ಆ ಬಲಾಢ್ಯವಾದಂಥ ಸಮುದಾಯಗಳಿಗೆ ನೀವು ಮೀಸಲಾತಿ ಕೊಡಲಿಕ್ಕೆ ಹೋಗ್ತಾ ಇದ್ದೀರಿ. ಹಾಗಾಗಿ ಈ ನಾವು ಕೋರ್ಟಿಗೆ ಹೋಗಕ್ಕೂ ನಾವು ಭಿಕ್ಷೆ ಬೇಡ್ಕೊಂಡಾದ್ರೂ ಕೋರ್ಟಿಗೆ ಹೋಗ್ತೀವಿ, ಅದೇನು ತಪ್ಪೇನಿಲ್ಲ. ಯಾಕಂದ್ರೆ ಭಿಕ್ಷಾ ಸ್ವಾತಂತ್ರ್ಯ ಬಂದು 79 ವರ್ಷ ಆದರೂ ನಾವು 12ನೇ ಶತಮಾನದಲ್ಲಿ ಇಲ್ಲಿವರೆಗಾದ್ರೂ ನಾವು ಸಂಸ್ಕೃತಿ ಕಾಪಾಡ್ಕೊಂತ ಬಂದಂಥ ಸಮುದಾಯಗಳು ಅಂದರೆ 49 ಸಮುದಾಯಗಳು. ಯಾಕೆ ಹೇಳ್ತಾ ಇದ್ದೀನಿ, 49 ಸಮುದಾಯಗಳು ವೇಷಭೂಷಣಗಳು, ರಾಮಾಯಣ, ಮಹಾಭಾರತ, ಹರಿಕತೆಗಳನ್ನ ನಾವು ಹೇಳ್ಕೊಂಡು ಇದುವರೆಗಾದರೂ ಸಂಸ್ಕೃತಿ ಕಾಪಾಡ್ಕೊಂತ ಬಂದಂಥ 12ನೇ ಶತಮಾನದಲ್ಲಿ ಇರ್ತಕ್ಕಂಥ 49 ಸಮುದಾಯಗಳು ರಾಜರ ಮಹಾರಾಜರ ಕಾಡಿಂದ. ಅಂಥ ಸಮುದಾಯಗಳಿಗೆ ನೀವು ಅನ್ಯಾಯ ಮಾಡಬೇಡಿ. ಅನ್ಯಾಯ ಮಾಡಿದಿರಿ, ಆದರೆ ಅದನ್ನು ನೀವು ತಿದ್ಕೊಂಡು ಇದು ಮಾಡ್ಕೋಬೇಕು. ಮುಂದಿನ ದಿನಮಾನದಲ್ಲಿ 2ನೇ ತಾರೀಕಿಗೆ ದಿಲ್ಲಿಗೆ ಹೋಗ್ತಾ ಇದೀವಿ. ದಿಲ್ಲಿಗೆ ಹೋಗೋದಕ್ಕೆ ನಾವು ರಾಜೀವ್ ಗಾಂಧಿನ ಮತ್ತೆ ಮಲ್ಲಿಕಾರ್ಜುನ ಖರ್ಗೆನ ಕಾಣ್ಲಿಕ್ಕೆ ಹೋಗ್ತಾ ಇದೀವಿ. ಶಾಂತಿಯುತವಾಗಿ ಹೋರಾಟ ರಾಹುಲ್ ಗಾಂಧಿ ಅವ್ರನ್ನ. ಎಲ್ಲರೂ ಈ ಕರೆ ಕೊಟ್ಕೊಂಡು ಎಲ್ಲರೂ ಬಂದಾರೆ. ಇವತ್ತು ಸಭೆಯಲ್ಲಿ ನಾವು IB ಒಳಗ ಸಭೆ ಮಾಡಿದ್ದೀವಿ. ಎಲ್ಲ ನಮ್ಮ 49 ಸಮುದಾಯದಲ್ಲಿ ಬರ್ತಕ್ಕಂಥ ಎಲ್ಲ ಮುಖಂಡರು ಬಂದು ಇವತ್ತಿನ ದಿನ ಪತ್ರ ಚಳವಳಿಗೆ ದಿಲ್ಲಿಗೆ ಹೋಗ್ಲಿಕ್ಕೆ, ನಾವು ಚಳವಳಿ ಮಾಡಲಿಕ್ಕೆ ಎಲ್ಲರೂ ಬಂದಿದ್ದಾರೆ. ನಾವು ಇವತ್ತು ಕರೆ ಕೊಡ್ತಾ ಇದೀವಿ. ಈ ಸಾಮ್ರಾಟ್ ನ್ಯೂಸು, ನಮ್ಮ ಸ್ಮಾರ್ಟ್ ನ್ಯೂಸು ಎಲ್ಲ ಪತ್ರಿಕೆ ಮಾಧ್ಯಮದವರಿಗೂ, ಸಾಮ್ರಾಟ್ ನ್ಯೂಸಿಗೆ ನಾವು ಯಾವತ್ತಿಗೂ ನಾವು ಚಿರಋಣಿ ಇರ್ತೀವಿ ಅಂತ ಹೇಳ್ಕೊಂಡು ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ.